ಫ್ರೆಂಡ್ಸ್, ತಮ್ಮೆಲ್ಲರಿಗೂ cinima cinima YouTube ವಾಹಿನಿಗೆ ಸ್ವಾಗತ. ಫ್ರೆಂಡ್ಸ್, ಕಲಿಯುಗ ಕರ್ಣ, ತಾಯಿಗೊಬ್ಬ ಕರ್ಣ, ದಾನಶೂರ ವೀರಕರ್ಣ, ಈ ಥರ ಯಾವುದಾದ್ರೂ ಒಂದು ಬಿರುದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡ ಚಲನಚಿತ್ರ ರಂಗದಲ್ಲಿ ಇದೆ ಅಂದರೆ ಅದು ರೆಬಲ್ ಸ್ಟಾರ್ ಅಂಬರೀಷ್ ಒಬ್ಬರೇ. ಬೇರೆಯವರಿಗೆ ಇವರಿಗಿಂತ ಅತಿ ಹೆಚ್ಚು ಬಿರುದುಗಳು ಬಂದಿರ್ಬೋದು. ಬೇರೆ ನಟರಿಗೆ ಯಾರು ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಯಾರ ಬೇಕಾದ್ರೂ ಇರ್ಬೋದು, ಇವ್ರಿಗಿಂತ ತುಂಬ ಅತಿ ಹೆಚ್ಚು ಬಿರುದುಗಳನ್ನ ಪಡ್ಕೊಂಡಿದ್ದಾರೆ. ಆದರೆ ಈ ಥರ ಬಿರುದು ಕಲಿಯುಗ ಕರ್ಣ, ಕೊಡಗೈ ದಾನಶೂರ, ತಾಯಿಗೊಬ್ಬ ಕರ್ಣ, ಈ ಥರ ಯಾವುದಾದ್ರೂ ಬಿರುದು ಅದು ಅಂಬರೀಷಿಗೆ ಮಾತ್ರನೇ ಸೂಟ್ ಆಗೋದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡ ಚಲನಚಿತ್ರ ರಂಗದಲ್ಲಿ. ಅಂಬರೀಷಿಗೆ ಬಿಟ್ಟರೆ ಈ ಥರ ಒಂದು ಬಿರುದು ಯಾರಿಗಾರು ಕೊಡಬೇಕು ಅಂತ ಯೋಚನೆ ಮಾಡಿದ್ರೆ ಸದ್ಯಕ್ಕಂತೂ ನಮ್ಮ ಕಣ್ಣಿಗೆ ಯಾರೂ ಕಾಣ್ತಾ ಇರಲ್ಲ. ಅಂಥ ಟೈಮ್ನಲ್ಲಿ ಫೀನಿಕ್ಸ್ ಹಂಗೆ ಎದ್ದು ಬಂದರು ಅಂತ ಹೇಳ್ತಾರಲ್ಲ, ಅದಕ್ಕೆ ವಿರುದ್ಧವಾಗಿ ತಾವು ನಮ್ಮನ್ನೆಲ್ಲ ಬಿಟ್ಟು ಹೋದ ಮೇಲೆ ಇಂಥ ಒಂದು ಬಿರುದು ಕೊಡಬೇಕು ಅಂತ ಅನ್ಸೋ ಅಂಥ ಒಬ್ಬ ವ್ಯಕ್ತಿ ಅಂದರೆ ಅದು ಪುನೀತ್ ರಾಜ್ಕುಮಾರ್. ಅಂಬರೀಷ್ ಅವರ ನಂತರ ಇಂಥ ಒಂದು ಬಿರುದು ಯಾರಿಗಾದ್ರೂ ಸಲ್ಲಬೇಕು ಅಂದರೆ ಅದು ಪುನೀತ್ ರಾಜ್ಕುಮಾರ್. ಆದರೆ ಅವರು ಬದುಕಿದ್ದಾಗ ನಮ್ಗೆ ಯಾರಿಗೂ ಅದು ಗೊತ್ತಾಗಲಿಲ್ಲ. ಕೆಲವರು ಕ್ಯಾರೆಕ್ಟ್ರೇ ಆಗಿರುತ್ತೆ. ರಾಜ್ಕುಮಾರ್ ಅವರು ಕಸ್ತೂರಿ ನಿವಾಸದಲ್ಲಿ ಹೇಳ್ತಾರೆ, ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ. ಫ್ರೆಂಡ್ಸ್, ನನ್ನ ಪ್ರಕಾರ ಇದು ಎಷ್ಟು ಜನಕ್ಕೆ ಸರಿ ಅನಿಸುತ್ತೆ ಇಲ್ಲ ಗೊತ್ತಿಲ್ಲ, ಇದು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇರೋದು. ಇದು ನನ್ನ ಪ್ರಕಾರ ತಪ್ಪು ಅನಿಸುತ್ತೆ. ಯಾಕೆ ಅಂತಂದರೆ ಇವತ್ತಿನ ಕಾಲದಲ್ಲಿ ಈ ಥರ ಸಹಾಯ ಹಸ್ತ ಚಾಚೋರು ತುಂಬ ಕಮ್ಮಿ, ಬಹಳ ವಿರಳ. ಅದು ಚಿತ್ರರಂಗ ಇರ್ಬೋದು, ರಾಜಕೀಯ ಇರ್ಬೋದು, ಹೊರಗಡೆ ಸಾಮಾನ್ಯ ಜನರು ಇರ್ಬೋದು. ಆದರೆ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆಯೋದು ನಟರು. ಅವ್ರು ಏನು ಮಾಡಿದ್ರು ಒಂದು ಪಬ್ಲಿಸಿಟಿ ಆಗುತ್ತೆ, ಅವ್ರು ಏನು ಮಾಡಿದ್ರು ಆಗುತ್ತೆ. ಅಂಥದ್ರಲ್ಲಿ ಅವರುಗಳು ಈ ಥರ ಒಳ್ಳೆ ದಾನ ಧರ್ಮ, ಬಡವ್ರಿಗೆ ಒಳ್ಳೇದು ಮಾಡೋದು, ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದು, ಅನಾಥ ಆಶ್ರಮಗಳು ನಡೆಸೋದು, ಈ ಥರ ಒಬ್ರು ಮಾಡ್ತಿದ್ದಾರೆ ಅಂದರೆ ಅದು ಜನಕ್ಕೆ ಗೊತ್ತಾದರೆ ಅವರ ಅಭಿಮಾನಿಗಳು ಕೂಡ ಅದನ್ನು ಫಾಲೋ ಮಾಡೋ ಚಾನ್ಸ್ ಇರುತ್ತೆ. ಆದರೆ ಕೆಲವು ನಟರುಗಳು ಯಾಕೋ ಗೊತ್ತಿಲ್ಲ, ತುಂಬ ಜನ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ಆದರೆ ಅವರಲ್ಲಿ ಮೈಂಡ್ ಸೆಟ್ ಹೆಂಗಿದೆ ಅಂದರೆ, ರಾಜ್ಕುಮಾರ್ ಅವರು ಕಸ್ತೂರಿ ನಿವಾಸಲ್ಲಿ ಹೇಳಿದ್ದು, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಫ್ರೆಂಡ್ಸ್, ನಾನು ಹೇಳಿದ್ದು ಸರಿ ಅನಿಸುತ್ತಾ ನಿಮಗೆ? ಯಾಕೆ ಅಂದರೆ ನೋಡಿ, ಇವತ್ತು ಪುನೀತ್ ರಾಜ್ಕುಮಾರ್ ಸತ್ತ ನಂತರ, ನಮ್ಮನ್ನೆಲ್ಲ ಅಗಲಿದ ನಂತರ ಅವರು ಮಾಡಿದ ಕೆಲಸಗಳು ಗೊತ್ತಾದ್ಮೇಲೆ ಅಭಿಮಾನಿಗಳು ರೋಡ್ ರೋಡಲ್ಲಿ, ಊರು ಊರಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಏನೆಲ್ಲ ಒಳ್ಳೆ ಕೆಲಸ ಮಾಡೋದು. ಅದು ಒಬ್ಬ ನನ್ನಂಥ ಸಾಮಾನ್ಯ ಮನುಷ್ಯ ಇಂಥದ್ದು ಕೆಲಸ ಮಾಡಿದ್ರೆ ಯಾರು ಫಾಲೋ ಮಾಡಲ್ಲ ಫ್ರೆಂಡ್ಸ್. ಆ ಕೆಪಾಸಿಟಿ ಇರೋದು ನಟರಿಗೆ ಮಾತ್ರನೇ. ಹಂಗಾಗಿ ಈ ಸಿನಿಮಾ ನಟರುಗಳು ತಾವು ಮಾಡೋ ಒಳ್ಳೆ ಕೆಲಸನ ಅವ್ರು ಬೇಗ ತೋರಿಸ್ಬೇಕು ಅಂತ ತೋರ್ಸೋದು ಬೇಡ, ಆದಷ್ಟು ಪಬ್ಲಿಕ್ ಮಾಡಿದ್ರೆ ಅವ್ರನ್ನ ಅನುಸರಿಸೋ ಅಭಿಮಾನಿಗಳು ಕೂಡ ನಾವು ದಾನ ಧರ್ಮ ಮಾಡಬೇಕು, ನಾವು ಒಳ್ಳೇದು ಮಾಡಬೇಕು, ನಾವು ಬಡವ್ರಿಗೆ ಹೆಲ್ಪ್ ಮಾಡಬೇಕು, ನಾವು ಕೈಲಾಗದಿರೋರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವನೆಯಿಂದ ಇನ್ನಿಷ್ಟು ಒಳ್ಳೆಯ ಕೆಲಸಗಳಾಗೋ ಚಾನ್ಸ್ ಇರುತ್ತೆ. ಉದಾಹರಣೆಗೆ ಅಂಬರೀಷ್ ಅವರು ಅವತ್ತು ಮಾಡ್ತಿದ್ದದ್ದು ದಾನ ಧರ್ಮಗಳು ಸ್ವಲ್ಪ ಜನಕ್ಕೆ ಗೊತ್ತಾಗಿ ಎಷ್ಟು ಜನ ಈಗ ಪುನೀತ್ ಸತ್ ಮೇಲೆ ಹೆಂಗೆ ಜನ ಮಾಡಿದ್ರು, ಅದೇ ಥರ ಅವ್ರು ಬದುಕಿದ್ದಾಗಲೇ, ಅಂಬರೀಷ್ ಅವರು ಬದುಕಿದ್ದಾಗಲೇ ಓ ಅಂಬರೀಷ್ ಹಂಗಂತೆ ಹಿಂಗಂತೆ, ಮನೆ ಹೋಗೋ ಕೈ ಬರೀ ಕೈ ಕಳ್ಸೋದಿಲ್ವಂತೆ ಇಂಥವೆಲ್ಲ ವಿಚಾರ ತಿಳ್ಕೊಂಡು ಜನಗಳು, ಅವ್ರ ಅಭಿಮಾನಿಗಳು ಎಷ್ಟು ಜನ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ರು. ಸಾಮಾನ್ಯ ಜನ ಬಿಡಿ ಬಾಸ್, ಎಷ್ಟು ಜನ ಫಿಲಮ್ ಹೀರೋಗಳೇ ಅಂಬರೀಷ್ ಅವರ ದಾನದ ಗುಣನ ಕೊಂಡಾಡಿದ್ದಿದೆ. ಅವರು ಕೂಡ ಬದಲಾವಣೆಯಾಗಿ ನಾವು ಕೈಲಾದ ಮಟ್ಟಿಗೆ ಮಾಡಬೇಕು ಅನ್ನೋರ್ದಿದೆ. ರಜನಿಕಾಂತ್ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಇಂಥವ್ರು ಅಂತಲ್ಲ, ಆಯಿತಾ? ಯಾಕೆಂದರೆ ಆ ಒಂದು ಕೆಪಾಸಿಟಿ ಇರೋದೇ ಸಿನಿಮಾ ರಂಗಕ್ಕೆ, ಸಿನಿಮಾ ರಂಗದಲ್ಲಿರೋ ನಟರಿಗೆ. ಹಂಗಾಗಿ ಬೇರೆ ಯಾರೇ ಈ ಮಾತು ಹೇಳಿ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗದಿರಂಗೆ ಮಾಡಬೇಕು ಅಂತ, ಓಕೆ ಒಪ್ತೀನಿ. ಆದರೆ ಸಿನಿಮಾ ರಂಗದವ್ರು ದಯವಿಟ್ಟು ನೀವುಗಳು ಈ ಮಾತನ್ನ ಆಡಬೇಡಿ. ಯಾಕೆಂದರೆ ನೀವು ಮಾಡೋದು ನಮಗೆ ಗೊತ್ತಾದರೆ ನಾವು ಅಭಿಮಾನಿಗಳಿಗೆ ಒಂದು ಸ್ಫೂರ್ತಿ ಬರುತ್ತೆ, ಅವರು ಕೂಡ ಏನಾದರೂ ಒಂದು ಬೇರೆಯವ್ರಿಗೆ ಹೆಲ್ಪ್ ಮಾಡೋಂಥ ಚಾನ್ಸು ಜಾಸ್ತಿ ಇರುತ್ತೆ. ಹಂಗಾಗಿ ಹಿಂದೆ ಬಿಡಿ, ಅಂಬರೀಷ್ದು ಪುನೀತ್ದು ಆಯಿತು, ಇನ್ನು ಮುಂದಿನ ಕತೆ ಹೇಳ್ತೀನಿ ಆಯಿತಾ. ಅದು ಸಿನಿಮಾಗಳಲ್ಲಿ ಡೈಲಾಗ್ ಅದು ಓಕೆ, ಕಸ್ತೂರಿ ನಿವಾಸದ ಡೈಲಾಗು ನಮಗೂ ಇಷ್ಟ ಆಯಿತು, ನಾವು ಚಪ್ಪಾಳೆ ತಟ್ಟಿದ್ವಿ, 7-8 ಸತಿ ಪಿಕ್ಚರ್ ನೋಡಿದ್ವಿ, ಅದು ಬೇರೆ ವಿಷಯ. ಆದರೆ ಹೊರಗಡೆಗೆ ನಿಮ್ಮಂಥವ್ರನ್ನ ಅನುಸರಿಸೋಕ್ಕೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇರೋದ್ರಿಂದ ನೀವು ಮಾಡೋ ಒಳ್ಳೆ ಕೆಲಸಗಳು ನಮಗೆ ಗೊತ್ತಾದರೆ ನಾವು ಕೂಡ ಸ್ಫೂರ್ತಿಗೊಂಡು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರೇರಣೆ ಆಗ್ಬೋದು. ಓಕೆ ಫ್ರೆಂಡ್ಸ್, ಈಗ ವಿಷಯಕ್ಕೆ ಬರೋಣ. ಈಗ ಅಂಬರೀಷ್ ಅವ್ರ ಬಗ್ಗೆ ನಾನು ಇಲ್ಲಿ ಹೇಳೋಕೆ ಕಾರಣ ಏನು ಅಂತಂದರೆ, ಅಂಬರೀಷ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಂದು ಮುತ್ತೆ. ಅವರು ಮಾತಿನಲ್ಲಿ ಎಷ್ಟು ಒರಟರಿದ್ರೋ ಅಷ್ಟೇ ಹೃದಯವಂತರು ಅಂತ ಇಡೀ ಚಿತ್ರರಂಗದಲ್ಲಿರೋರ್ಗೆ ಗೊತ್ತು, ಅಭಿಮಾನಿಗಳು ಗೊತ್ತು, ಮಾಮೂಲಿ ಜನಕ್ಕೂ ಗೊತ್ತು, ಆಯಿತಾ? ಈಗ ಅವ್ರ ಥರನ ನಾನು ಆಗ್ತೀನಿ ಅಂತ ಬೇರೆ ನಟರು ಹೋದರೆ ಅದು ಸಾಧ್ಯನೇ ಇಲ್ಲ ಫ್ರೆಂಡ್ಸ್.
ಅವರು ಅವರೇ, ರಾಜ್ಕುಮಾರ್ ರಾಜ್ಕುಮಾರೇ, ವಿಷ್ಣುವರ್ಧನ್ ವಿಷ್ಣುವರ್ಧನೇ, ಅಂಬರೀಷ್ ಅಂಬರೀಷ್. ಅವ್ರನ್ನ ನಾವು ಅನುಕರಣೆ ಮಾಡ್ಬೋದೇ ಹೊರತು ಅವ್ರಾಗಕ್ಕೆ ಸಾಧ್ಯ ಇಲ್ಲ. ಯಾರೇ ಒಬ್ರು ಹೊಸ ನಟರಾಗ್ಬೋದು, ಹಳೆ ನಟರು ಯಾರು ಇರೋರು ಇರ್ಬೋದು. ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ಅಂಬರೀಷ್ ಅವ್ರಿಗೆ ಜನಗಳನ್ನ ಪ್ರೀತಿ ಮಾಡೋಕ್ಕೂ ಗೊತ್ತು, ಪ್ರೀತಿಯಿಂದ ಗದರಕ್ಕೂ ಗೊತ್ತು. ಆ ಥರ ನಾನು ಜನಗಳನ್ನ ಪ್ರೀತಿಸ್ತೀನಿ, ನಾನು ಅದೇ ಅಂಬರೀಷ್ ಅವ್ರ ಗತ್ತಿನಲ್ಲಿ ಗದರ್ತೀನಿ ಅಂದರೆ ಈಗಿನ ನಟರಿಗೆ ಸಾಧ್ಯ ಇಲ್ಲ. ಆ ಥರ ಅಭಿಮಾನಿಗಳು ಅವ್ರನ್ನ ಇಷ್ಟಪಡ್ತಾರೆ, ಪಿಕ್ಚರ್ ನೋಡ್ತಾರೆ, ಅವ್ರನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜಿಸ್ತಾರೆ. ಆದರೆ ಆ ಅಭಿಮಾನಿ ಅನ್ಸ್ಕೊಳ್ಳೋ ಹೀರೋ ಪ್ರೀತಿಯಿಂದನೇ ಮಾತಾಡ್ಬೇಕು, ಗದರಂಗಿಲ್ಲ. ಮೀಡಿಯಾದವ್ರಿಗೂ ಗದರಂಗಿಲ್ಲ, ಅಭಿಮಾನಿಗಳಿಗೂ ಗದರಂಗಿಲ್ಲ. ಗದರಿದ್ರೆ ಓ ಇವನಿಗೆ ನಾವೆಲ್ಲ ಪ್ರೀತಿ ತೋರಿಸಿದ್ದು ಕುಬ್ ಜಾಸ್ತಿ ಆಗೋಯ್ತು ಅಂತಾರೆ. ಆ ಥರ ಗದರಿದ್ರು ನಗ್ತಾ ಸುಮ್ಮನೆ ಇದ್ದಿದ್ದು ಅಂದರೆ ಅಂಬರೀಷ್ ಅವ್ರಿಗೆ ಮಾತ್ರನೇ. ಅವ್ರು ಗದರಿಲ್ಲ ಬೈದಿಲ್ಲ ಅಂದರೆ ಇವ್ರಿಗೊಂಥರ ಫೀಲಿಂಗ್ ಶುರು ಆಗೋದು, ಯಾಕೋ ಅಂಬರೀಷ್ ಅಣ್ಣವ್ರಿಗೆ ಹುಷಾರಿಲ್ವೇನೋ, ಅದಕ್ಕೆ ಯಾಕೋ ಒಂಥರ ಮಾತಾಡ್ತವ್ರೆ. ಅವ್ರು ಬಾಯಿ ತುಂಬ ಬೈದ್ರೆ ಆ ಅಣ್ಣ ಕರೆಕ್ಟಾಗಿದ್ದಾರೆ ಅಲ್ವಾ? ಇದನ್ನ ಆಲ್ರೆಡಿ ನೀವು ಎಲ್ಲ ಕಡೆನೂ ನೋಡಿರ್ತೀರಿ ಎಷ್ಟೋ ವಿಡಿಯೋಗಳಲ್ಲಿ, ಆಯಿತಾ? ಯಾಕಂದರೆ ಆ ಗತ್ತು ಆ ಗಮ್ಮತ್ತು ಅದು ಅವರೊಬ್ರಿಗೇನೆ, ಇನ್ಯಾರಿಗೂ ಬರಲ್ಲ. ಹಂಗೂ ಬರಬೇಕು ಅಂದರೆ ಅವರ ವಂಶದವ್ರಿಗೆ ಬರಬೇಕು. ಈಗ ಇತ್ತೀಚೆಗೆ ಯೂಟ್ಯೂಬ್ಗಳಲ್ಲಿ ಕೆಲವರು ಅಭಿಷೇಕ್ ಅಂಬರೀಷ್ ಅವರ ನಿಶ್ಚಿತಾರ್ಥದ ಬಗ್ಗೆ ಕೆಲವು ವಿಡಿಯೋಗಳು ಮಾಡ್ತಾಯಿದ್ರು. ಯಾಕೆ ಟ್ರೆಂಡಿಂಗ್ ವಿಷಯ ಅದು ಮಾಡಲಿ, ಒಳ್ಳೆಯದು. ಆದರೆ ಅಲ್ಲಿ ನಿಶ್ಚಿತಾರ್ಥದ ವಿಷಯ ಮಾಡೋ ಜೊತೆಯಲ್ಲಿ ಅವರು ಅವರ ಅಪ್ಪ ಅವರ ಏನು ಛಾಯೆನ ಅನುಸರಿಸ್ತಾ ಇದ್ದಾರೆ, ಅವ್ರನ್ನ ಇಮಿಟೇಟ್ ಮಾಡ್ತಾ ಇದ್ದಾರೆ, ಅವ್ರಂಗೆ ನಾವು ಆಗಬೇಕು ಅನ್ಕೋತಾ ಇದ್ದಾರೆ ಅಂತ ಈ ಥರ ಏನೇನು ನೀವು ನಿಶ್ಚಿತಾರ್ಥದ ಬಗ್ಗೆ, ಅವರ ವೈವಾಹಿಕ ಸಂಬಂಧದ ಬಗ್ಗೆ, ಅವರ ಮದುವೆ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀರಿ. ಅಲ್ಲಿ ಅವರ ಕ್ಯಾರೆಕ್ಟರ್ನ ಯಾಕೆ ತೇಜೋವಧೆ ಮಾಡ್ತೀರಿ? ಒಂದು ಹೇಳ್ತೀನಿ ಕೇಳಿ, ಇವತ್ತಿರೋ ನಟರುಗಳಲ್ಲಿ ಅಂಬರೀಷ್ ಅವರ ಗತ್ತು ಗಮ್ಮತ್ತು ಅವ್ರಿಗೆ ಬಂದಿದೆ, ಬರ್ತದೆ ಅಂದರೆ ಅದು ಸುಮ್ಮನೆ ಬರಲ್ಲ, ಅದು ಜೀನ್ಸಿಂದಲೇ ಬಂದಿರುತ್ತೆ, ಆಯಿತಾ? ಈಗ ರಾಜ್ಕುಮಾರಲ್ಲಿ ಏನು ಜೀನ್ಸ್ ಇರುತ್ತೆ ಅವ್ರ ಮಕ್ಕಳಲ್ಲಿ ಬರುತ್ತೆ. ಆ ಥರ ಬೇರೆ ಯಾವುದೇ ಹೀರೋ ಇರ್ಬೋದು, ಒಬ್ಬ ಮನುಷ್ಯ ಇರ್ಬೋದು, ಅದು ತಂದೆ ತಾಯಿಯ ಜೀನ್ಸಿಂದ ಬರುತ್ತೆ ಅಲ್ವಾ? ಹಂಗೆ ಇವ್ರಿಗೆ ಅಭಿಮಾನಿಗಳನ್ನ ಗದರ್ಸೋದು, ಬೈಯೋದು, ಮೀಡಿಯಾದವ್ರಿಗೂ ಗದರ್ಸ್ಬೋದು, ಇದು ಒಂದು ರೇಂಜಿಗೆ ಇದೆ ಅಂದರೆ ಅದು ಸುಮ್ಮನೆ ಅವ್ರು ಓ ನಮ್ಮ ಅಪ್ಪ ಮಾಡ್ತಿದ್ರು ನಾನು ಮಾಡಬೇಕು ಅಂತ ಬಂದಿರಲ್ಲ. ಅದು ಅದು ಅವ್ರ ಜೀನ್ಸಲ್ಲೇ ಬಂದ್ಬಿಟ್ಟಿರ್ತದೆ. ಅದೇ ಸುಮಲತಾ ಅವ್ರು ಆ ಕೆಲಸ ಮಾಡಲ್ಲ, ಯಾಕೆಂದ್ರೆ ಅವ್ರ ಜೀನ್ಸೇ ಬೇರೆ, ಅವ್ರ ತಂದೆ ತಾಯಿನೇ ಬೇರೆ ಅಲ್ವಾ. ಅವರು ಅಂಬರೀಷ್ ಅವ್ರಿಗೆ ಗಂಡನೇ ಹೆಂಡ್ತಿನೇ ಆಗಿರ್ಬೋದು, ಅಂಬರೀಷ್ ಅವ್ರ ಗಂಡನೇ ಆಗಿರ್ಬೋದು, ಆದ್ರೆ ಜೀನ್ಸಿಂದ ಬರಲ್ಲ ಗಂಡ ಹೆಂಡ್ತಿನಲ್ಲಿ, ಮಕ್ಳಿಗೆ ಬರುತ್ತೆ. ಹಂಗಾಗಿ ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಅಭಿಷೇಕ್ ಅವರು ಮಾತಾಡೋ ಶೈಲಿ ಸೇಮ್ ಅವ್ರ ಅಪ್ಪ ಅವರು ಅಂಬರೀಷ್ ಅಣ್ಣ ಅವರು ಮಾತಾಡೋ ಶೈಲಿನೇ ಇದೆ, ಇಲ್ಲ ಅಂತ ಹೇಳಲ್ಲ. ಅವ್ರು ಗದರ್ಸೋದು ಸ್ವಲ್ಪ ಹಾಗೆ ಇದೆ. ಅದು ನಮ್ಗೆ ನಿಜವಾಗ್ಲೂ ಖುಷಿ ಕೊಡ್ತಾ ಇದೆ ಅಭಿಮಾನಿಗಳಿಗೆ. ನಾವು ಅಣ್ಣವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋ ಫೀಲಲ್ಲಿ ಇದ್ದಾಗ ಆ ಶೈಲಿನಲ್ಲಿ ನಾವು ಅಭಿಷೇಕ್ ಅವ್ರು ಮಾತಾಡೋದು ನೋಡಿದಾಗ ನಮಗೆ ಅಣ್ಣವ್ರು ಹೋದ್ರು ಅನ್ನೋ ಖುಷಿಗಿಂತ ಇವ್ರ ಶೈಲಿ ನೋಡಿ ಖುಷಿ ಆಗೋಯ್ತು ನಮಗೆ. ಅಣ್ಣವ್ರು ಎಲ್ಲೂ ಹೋಗಿಲ್ಲ, ಅಭಿಷೇಕ್ ಅಲ್ಲಿದ್ದಾರೆ. ಸೇಮ್ ಆಸ್ ಆಸ್ ಡೈಲಾಗ್ ಮಾತಾಡೋ ಶೈಲಿ, ಗದರ್ಸೋ ಶೈಲಿ, ಅವಾಗ ನಮ್ಗೆ ಖುಷಿ ಆಯಿತು ಅಲ್ವಾ. ಈಗ ರಾಜ್ಕುಮಾರ್ ಅವ್ರು ಹೋದ್ಮೇಲೆ ಅವ್ರ ರೇಂಜ್ಗೆ ನಟನೆ ಮಾಡೋರು, ಅವ್ರ ರೇಂಜಿಗೆ ಡೈಲಾಗ್ ಮಾಡೋರು ಅವ್ರ ಮಕ್ಕಳಲ್ಲಿದ್ದರೆ ನಮಗೆ ಖುಷಿ ಆಗುತ್ತೆ. ಇದೇ ಕೂಡ ಅವರಲ್ಲಿ ರಾಜ್ಕುಮಾರಲ್ಲಿ ಇದ್ದ ಕ್ಯಾರೆಕ್ಟರ್ಗಳು ಆಲ್ಮೋಸ್ಟ್ ಶಿವರಾಜ್ ಕುಮಾರಲ್ಲೂ ಇದೆ, ಪುನೀತಲ್ಲೂ ಇದೆ, ರಾಘಣ್ಣನಲ್ಲೂ ಇದೆ ಅಲ್ವಾ. ಖುಷಿ ಆಗುತ್ತೆ. ನಾವು ಒಬ್ರನ್ನ ಕಳ್ಕೊಂಡ್ರೆ ಇನ್ನೂ ಮೂರು ಮುತ್ತುಗಳಿದೆ ಅಂತ ಖುಷಿ ಪಡ್ತೀವಿ. ಅದೇ ಥರ ಅಂಬರೀಷ್ ಅಣ್ಣನ ಕಳ್ಕೊಂಡ್ಮೇಲೆ ನಿಜವಾಗ್ಲೂ ಖುಷಿ ಪಟ್ಟಿದ್ದು ಅವ್ರು ಮಾತಾಡೋ ಶೈಲಿ. ಇಲ್ಲ ಅಂಬರೀಷ್ ಅಣ್ಣ ಹೋಗಿಲ್ಲ, ಅವ್ರ ಮಗನ ರೂಪದಲ್ಲಿ ನಮ್ಮ ಮುಂದೆ ಇದ್ದಾರೆ ಅಂತ ನಾವೆಲ್ಲ ಖುಷಿ ಪಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಯೂಟ್ಯೂಬರ್ಸ್ಗಳಿಗೆ ಹೇಳೋದೇನು ಅಂದರೆ, ನೀವು ಒಂದು ವಿಷಯದ ಮೇಲೆ ಮಾತಾಡಬೇಕು, ಒಂದು ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅಂದಾಗ ಆ ವಿಷಯಕ್ಕೆ ಮಾತ್ರನೇ ಹೋಗಿ. ಅವ್ರು ಆಗಿದ್ರು, ದಡುತಿ ಇದ್ರು, ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅದೆಲ್ಲ ಯಾಕೆ ಸ್ವಾಮಿ? ಸಿನಿಮಾಗೆ ಬರೋಕ್ಕೆ ಮುಂಚೆ ಅವ್ರಿಗೆ ಏನು ಕೆಲಸ ಇರಲಿಲ್ಲ, ಅಪ್ಪ ಅಮ್ಮ ಮುದ್ದಾಗಿ ಸಾಕಿದ್ರು, ಅವರು ವೆಯ್ಟ್ ಇದ್ರು, ಆಯ್ತು. ಪಿಕ್ಚರ್ ಬರಬೇಕು ಅಂತಂದಾಗ ಅವ್ರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ನಾನು ಈ ದೇಹ ಇಟ್ಕೊಂಡು ಹೋದ್ರೆ ನನ್ನನ್ನು ಜನ ನೋಡಲ್ಲ, ನಾನು ಸಿನಿಮಾಗೆ ಹೋಗ್ಬೇಕು ಅಂದರೆ ದೇಹ ಕರಗಿಸ್ಬೇಕು, ಇಲ್ಲಾಂದ್ರೆ ಸಿನಿಮಾಕ್ಕೆ ಹೋಗೋದು ಬೇಡ, ಗೊತ್ತಿದೆ. ಅದೇ ಥರನೇ ಅವರು ಕೂಡ ಅವರು ಸ್ನೇಹಿತರ ಜೊತೆ ಸೇರ್ಕೊಂಡು ಜಿಮ್ಗೆ ಹೋದರು, ಬಾಡಿ ನಿಲ್ಲಿಸಿದ್ರು, ಫಿಟ್ ಆದರು. ಆಮೇಲೆ ಮೊದಲನೇ ಪಿಕ್ಚರ್ ಅಮರ್ ಬಂತು. ಅಮರಲ್ಲಿ ಒಂದು ತಕ್ಕ ಮಟ್ಟಿಗೆ ಕಮ್ಮಿ ಆಗಿರಲಿಲ್ಲ, ಅಷ್ಟು ನಮ್ಮ ಮಟ್ಟಿಗೆ ಕಮ್ಮಿ ಆಗಿರಲಿಲ್ಲ, ಇನ್ನೂ ಸ್ವಲ್ಪ ಇತ್ತು. ಈಗ ಬ್ಯಾಡ್ ಮ್ಯಾನರ್ಸಲ್ಲಿ ನಾವು ಫೋಟೋಗಳು ನೋಡ್ತಾ ಇದ್ದೀವಿ, ಅವ್ರದ್ದು ಟ್ರೈಲರ್ ಟೀಸರ್ ನೋಡಿದ್ವಿ, ಎಷ್ಟು ಚೇಂಜ್ ಆಗಿದ್ದಾರೆ ಅಲ್ವಾ. ನೀವು ಅವರಲ್ಲಿರೋ ಒಳ್ಳೆಯ ಗುಣಗಳನ್ನ ಬಿಟ್ಬಿಟ್ಟು ಅವ್ರು ಆಗಿದ್ರು ಈಗಿದ್ರು ಏನೇನೋ ಹೇಳ್ತೀರಿ. ಮತ್ತು ಈಗ ಅವ್ರು ಮದುವೆ ಮಾಡ್ಕೊಳ್ತೀರೋ ಹುಡುಗಿ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ವಯಸ್ಸನ್ನ ಮೆನ್ಷನ್ ಮಾಡ್ತೀರಿ. ಮದುವೆ ಆಗ ಅವ್ರಿಗೆ ಇಲ್ಲ ರೀ, ನಿಮ್ಗೆ ಯಾಕ್ರಿ ಅವ್ರ ಬಗ್ಗೆ ಆಮೇಲೆ ವಯಸ್ಸು ಅದು ಇದು. ಈಗ ಅದು ಟ್ರೆಂಡು, ಅದು ಸಾಮಾನ್ಯ. ಅದು ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಅದು ನಮ್ಮ ಹಿರಿಕರು ಮಾಡಿದ್ದು ಅವಾಗಿನ ಕಾಲಕ್ಕೆ ಸರಿ ಇರ್ಬೋದು, ಈಗ ಅದು ಇಲ್ಲ. ಒಬ್ಬ ಗಂಡಸಿಗಿಂತ ಹೆಣ್ಣು ವಯಸ್ಸಿನಲ್ಲಿ ಚಿಕ್ಕೋಳೆ ಇರಬೇಕು ಅನ್ನೋ ರೂಲ್ಸ್ ಎಲ್ಲೂ ಇಲ್ಲ.
ಅದು ನಮ್ಮ ಜೊತೆ ಬಾಳೋದು ಇಲ್ಲ. ನಾವು ಬಾಳ್ಬೇಕು ಗಂಡ ಹೆಂಡ್ತಿ ಅಂದರೆ ಅವರಿಬ್ಬರಲ್ಲಿ ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಅದು ಅವರನ್ನ ಲೈಫ್ ಟೈಮ್ ಜೊತೆಯಲ್ಲಿ ಭಾಳ ಹೆಲ್ಪ್ ಮಾಡುತ್ತೆ ಹೊರತು ವಯಸ್ಸಲ್ಲ. 1 ವರ್ಷ, 2 ವರ್ಷ, 3 ವರ್ಷ ಡಿಫ್ರೆನ್ಸ್ ಇದ್ದರೆ ಅದನ್ನ ಯಾಕೆ ನೀವು ರೆಡ್ ಇಂಕಲ್ಲಿ ಅಂಡರ್ಲೈನ್ ಮಾಡಿ ಹೇಳ್ತೀರಿ? ಅವ್ರು ಮಾಡ್ಕೊಳ್ಳೋರಿಗೆ ಇಲ್ಲ, ನಮಗೆ ಯಾಕೆ ಅವ್ರ ವಯಸ್ಸು ತಗೊಂಡು ಅಲ್ವಾ? ಅದ್ರ ಬದಲಾಗಿ ಅವ್ರ ನಿಶ್ಚಿತಾರ್ಥದ ಬಗ್ಗೆ ಹೇಳಿ. ಗೊತ್ತಿಲ್ಲ ಜನಕ್ಕೆ ಅಂದಾಗ ಖುಷಿ ಆಗುತ್ತೆ, ಓ ಅಭಿಷೇಕ್ ಅವರು ಮದುವೆ ಆಗ್ತಾ ಇದ್ದಾರೆ, ಓ ಪರವಾಗಿಲ್ಲಪ್ಪ, ಅಂಬರೀಷ್ ಅವ್ರ ಥರ 39 ವರ್ಷದವರೆಗೂ ನಮ್ಮನ್ನು ವೆಯ್ಟ್ ಮಾಡಿಸ್ಲಿಲ್ಲ ಅಭಿಷೇಕ್ ಅವರು, 29 ವರ್ಷಕ್ಕೆ 10 ವರ್ಷಕ್ಕೆ ಮುಂಚೆನೇ ಆಗ್ತಾರೆ, ಅಂಬರೀಷ್ ಅಣ್ಣನ ಫಾಲೋ ಮಾಡಲಿಲ್ಲ, ಖುಷಿ ಪಡ್ತಾರೆ. ಎಲ್ಲ ಹೇಳ್ತೀರಿ, ಖುಷಿ ಆಗ್ತಾ ಇರುತ್ತೆ, ಒಂದು ರೇಂಜ್ ಖುಷಿ ಆಗ್ತಾ ಇರುತ್ತೆ, ಖುಷಿ ಆಗ್ತಾ ಇರುತ್ತೆ. ಲಾಸ್ಟಿಗೆ ಈ ಥರ ಮ್ಯಾಟ್ರುಗಳು ಹೇಳ್ತೀರಿ. ನೀವು ಇನ್ನೂ ಎಲ್ಲಿ ಇದ್ದೀರಿ ಸ್ವಾಮಿ? ಹಾಂ, 2022 ಮುಗಿದು 2023 ಕೊಂಟಿದ್ದೀವಿ. ಈಗಲೂ ನೀವು ಇನ್ನೂ ವಯಸ್ಸು, ಗಂಡಿನ ವಯಸ್ಸು ಜಾಸ್ತಿನೇ ಇರಬೇಕು, ಹೆಣ್ಣಿನ ವಯಸ್ಸು 2 ವರ್ಷ 3 ವರ್ಷ ಕಮ್ಮಿನೇ ಇರಬೇಕು. ಇದೆಯಾ? ಎಷ್ಟು ಜನ ಮಹಾನೀಯರು ಈ ಕೆಲಸ ಹಿಂದೆನೇ ಮಾಡಿ ತೋರಿಸಿದ್ದಾರೆ. ಹೆಸರುಗಳು ಬೇಕಾ? ಎಷ್ಟು ಜನ ಬೇಕು ನಿಮಗೆ? ಅವರಲ್ಲಿ ಇವತ್ತು ಅಂಡರ್ಸ್ಟ್ಯಾಂಡಿಂಗ್ ಇಲ್ವಾ? ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಅವರ ಮನಸ್ಸಿನ ಮೇಲೆ ಇರುತ್ತೆ ಹೊರತು ವಯಸ್ಸಿನ ಮೇಲೆ ಅಲ್ಲ, ಆಯಿತಾ? ದಯವಿಟ್ಟು ಯೂಟ್ಯೂಬರ್ಸ್ಗಳಾಗ್ಬೋದು, ನ್ಯೂಸ್ ಚಾನಲ್ಗಳಾಗ್ಬೋದು, ಯಾರದೇ ಬಗ್ಗೆ ಒಂದು ಹುಡುಗ ಒಂದು ಹುಡುಗಿಗೆ ಅಂತ ವಯಸ್ಸು ಕಮ್ಮಿ ಇದ್ದರೆ ಅದನ್ನು ಮೆನ್ಷನ್ ಮಾಡಬೇಡಿ. ಅದ್ರ ಬದಲಾಗಿ ಅದನ್ನು ಎಂಜಾಯ್ ಮಾಡಿ, ಖುಷಿ ಖುಷಿ ಪಡಿ. ಯಾಕೆಂದರೆ ಅವರು VIPಗಳು, ಸೆಲೆಬ್ರಿಟೀಸು, ಅವ್ರು ಏನು ಮಾಡಿದ್ರು ಅಭಿಮಾನಿಗಳಿಗೆ ಖುಷಿ ಇರುತ್ತೆ, ಆಯಿತಾ? ಅದೆಲ್ಲನೂ ಬಿಟ್ಟು ಇದನ್ನ ಯಾಕೆ ಅಂಡರ್ಲೈನ್ ಮಾಡ್ತೀರಿ ನಮ್ಗೆ ಗೊತ್ತಾಗಿಲ್ಲ. ದಯವಿಟ್ಟು ಇನ್ಮೇಲಾದರೂ ಯಾರಾದರೂ ಈ ವಿಡಿಯೋನ ನೋಡಿದ್ರೆ, ಇಂಥ ವಿಡಿಯೋ ಬೇರೆಯವ್ರು ಯಾರು ಮಾಡಿದ್ರು ಕೂಡ ಅದನ್ನ ನೋಡಿದ್ಮೇಲಾದರೂ ಗಂಡು ಹೆಣ್ಣಿನ ವಯಸ್ಸಿನ ಬಗ್ಗೆ ಟೆನ್ಷನ್ ಬಿಡಿ. ಅದು ಇವಾಗಿನ ಕಾಲದಲ್ಲಿ ಅದು ಮ್ಯಾಟ್ರೇ ಅಲ್ಲ, ಆಯಿತಾ? ಪ್ರೇಮ ಕುರುಡು ಅಂತ ಈಗಲ್ಲ ಸ್ವಾಮಿ, ನಾವು ಹುಟ್ಟಕ್ಕೆ ಮುಂಚೆಯಿಂದನೇ ಬಂದಿದೆ, ಆಯಿತಾ? ಪ್ರೇಮ ಯಾವತ್ತೂ ಕುರುಡೇ, ಅದು ಅದಕ್ಕೆ ಕಣ್ಣಿಲ್ಲ, ಅದಕ್ಕೆ ವಯಸ್ಸಿಲ್ಲ, ಅದಕ್ಕೆ ಏನಂತಾರೆ ಹೈಟು ವೆಯ್ಟ್ ಇಲ್ಲ. ಪ್ರೇಮ ಪ್ರೇಮನೇ. ಅದು ಫ್ರೆಂಡ್ಸ್, ಈಗ ನಿಮಗೂ ಕೂಡ ಈಗಾಗಲೇ ಅಭಿಷೇಕ್ ಮತ್ತು ಅವಿವಾ ಬಿದ್ದಪ್ಪನವರ ಎಂಗೇಜ್ಮೆಂಟು ವಿಡಿಯೋಗಳು ನೀವು ನೋಡಿರ್ಬೋದು. ನನ್ನ ಹಾಗೆ ಅಂಬರೀಷ್ ಅಭಿಮಾನಿಗಳು ಖುಷಿ ಪಟ್ಟಿರ್ಬೋದು, ಆಯಿತಾ? ಅವರಿಬ್ಬರು ಆದಷ್ಟು ಬೇಗ ಮದುವೆ ಆಗಲಿ, ಅಂಬರೀಷ್ ಕುಮಾರ್ ಅವರಿಗೆ ಚೆನ್ನಾಗಿ ಬಾಳಲಿ. ನಾವು ಅವರ ಖುಷಿಯಾಗಿರೋದನ್ನು ನೋಡಿ ಖುಷಿ ಪಡೋಣ. ನಮ್ಮ ಅಭಿಮಾನ ಹೀರೋ ಯಾವಾಗಲೂ ಖುಷಿಯಾಗಿದ್ದರೆ ನಮಗೆ ಅಭಿಮಾನಿಗಳಿಗಾಗೋಷ್ಟು ಖುಷಿ ಬೇರೆಯವ್ರಿಗಾಗಲ್ಲ ಅಲ್ವಾ? ನಮ್ಮ ಅಭಿಮಾನ ಹೀರೋ ಎಷ್ಟು ಚೆನ್ನಾಗಿರ್ತಾರೆ ಅಷ್ಟು ನಮ್ಗೆ ಖುಷಿ ಆಗ್ತಾ ಇರುತ್ತೆ ಅಲ್ವಾ? ಅದು ಅವಾಗಲೇ ಹೇಳದ್ನಲ್ಲ, ಅಂಬರೀಷ್ ಅಣ್ಣನವರ ಜೀನ್ಸಿಂದ ಬಂದಿರೋದು ಗದರ್ಸೋದು. ಅದು ಯಾರೋ ಹೇಳ್ತಾರೆ ಅಂತ ಅಂಬರೀಷ್ ಅವರ ಅಭಿಮಾನಿಗಳು ಬೇಜಾರು ಮಾಡ್ಕೋಬೇಡಿ, ಅದು ಜೀನ್ಸಲ್ಲೇ ಬಂದಿರುತ್ತೆ. ಮತ್ತು ಅಭಿಷೇಕ್ ಅಣ್ಣನವರು ಕೂಡ ಹೇಳೋದಷ್ಟೇ, ಅಣ್ಣ ನೀವು ಅಷ್ಟೇ, ಯಾರೋ ಏನು ಹೇಳ್ತಾರೆ ಅಂತ ನಿಮ್ಮ ಸ್ಟೈಲ್ನ ಬದಲಾವಣೆ ಮಾಡ್ಕೋಬೇಡಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಸ್ಟೈಲ್ ಇರುತ್ತೆ. ನಾವು ಅಭಿಷೇಕಲ್ಲಿ ಅವ್ರ ತಂದೆ ಗುಣಗಳನ್ನ ನೋಡೋಕೆ ಇಷ್ಟಪಡ್ತೀವಿ ಹೊರತು ನೀವು ಬದಲಾವಣೆ ಆಗೋದು ಇಷ್ಟಪಡಲ್ಲ, ಆಯಿತಾ? ಹಾಗಾಗಿ ನಿಮ್ಮತನ ನಿಮಗೇ ಇರಲಿ, ಅದು ಬೇರೆಯವರಿಂದ ಕಲಿಯೋದು ಬೇಡ. ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳಿ, ಆ ಒಂದು ಖುಷಿನೂ ನಾವು ಪಡುವಂತೆ ಬೇಗ ವಿಚಾರನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ವಿಡಿಯೋ ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.